ನಮಸ್ಕಾರ ನ್ಯೂಸ್ ಬಾಕ್ಸ್ಗೆ ಸ್ವಾಗತ ಸ್ನೇಹಿತರೆ ಬಿಗ್ ಬಾಸ್ ಮನೆಗೆ ಯಾರೇ ಸ್ಪರ್ಧಿಗಳು ಬಂದರೂ ಕೂಡ ಸೊ ಎಲ್ಲ ಸ್ಪರ್ಧಿಗಳು ಸೆಲೆಬ್ರಿಟಿಗಳಾಗಿರ್ಬೋದು ಅಥವಾ ಸಿಂಗರ್ಸ್ ಆಗಿರ್ಬೋದು ಕಾಮಿಡಿಯನ್ ಆಗಿರ್ಬೋದು ಇಂತಿಷ್ಟು ಸಂಭಾವನೆ ಅಂತ ಪಡಿತಾರೆ ಆದರೆ ಈಗ ಬಿಗ್ ಬಾಸ್ ಮನೆಗೆ ಸೋಷಿಯಲ್ ಮೀಡಿಯಾ ಸ್ಟಾರ್ ಹಾಗೆ ಉತ್ತರ ಕರ್ನಾಟಕದ ಸೂಪರ್ ಲೇಡಿ ಒಬ್ರು ಅಂದ್ರೆ ಮಾರ್ಟಿನ ಮಲ್ಲಿ ಮಲ್ಲಮ್ಮ ಎಂಟ್ರಿ ಕೊಟ್ಟಿರುವಂಥದ್ದು ಸ್ನೇಹಿತರೆ ಸೊ ಹಾಗಾದ್ರೆ ಬಿಗ್ ಬಾಸ್ ಮನೆಗೆ ಬಂದಂತ ಮಲ್ಲಮ್ಮ ಪಡಿತಿರುವಂತ ಸಂಭಾವನೆ ಎಷ್ಟು ಅನ್ನೋದ್ರ ಬಗ್ಗೆ ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಆಗ್ತಾ ಇದೆ ಇದಕ್ಕೆ ಸಂಬಂಧಪಟ್ಟಂತ ಮಾಹಿತಿಯನ್ನ ಕೊಡ್ತೀವಿ ಅದಕ್ಕಿಂತ ಮುಂಚೆ ನಮ್ಮ ಚಾನೆಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡಕ್ಕೆ ಮಲ್ಲಮ್ಮ ಎಂಟ್ರಿ ಹಲವರಲ್ಲಿ ಆಶ್ಚರ್ಯವನ್ನ ಮೂಡಿಸಿದೆ ಉತ್ತರ ಕರ್ನಾಟಕದ ಸಣ್ಣ ಹಳ್ಳಿಯಿಂದ ಬಂದಂತ ಮಲ್ಲಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ರೀಲ್ಸ್ ಸ್ಟಾರ್ ಆಗಿದ್ದಾರೆ ಸೋಷಿಯಲ್ ಮೀಡಿಯಾದಲ್ಲಿ ರೀಲ್ಸ್ಗಳಿಂದಲೇ ಸಖತ್ತು ವೈರಲ್ ಆಗಿರುವಂತಹ ಮಲ್ಲಮ್ಮ ಈಗ ಬಿಗ್ ಬಾಸ್ ಮನೆಗೆ ಕಾಲಿಟ್ಟಿದ್ದಾರೆ ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ಒಂದು ಸಣ್ಣ ಹಳ್ಳಿಯ ಮಲ್ಲಮ್ಮ ಕೆಲಸವನ್ನ ಅಳಿಸಿ ಬೆಂಗಳೂರಿಗೆ ಬರ್ತಾರೆ ಒಂದು ಫ್ಯಾಷನ್ ಕಂಪನಿಯಲ್ಲಿ ಅಂದ್ರೆ ಒಂದು ಮಳಿಗೆಯಲ್ಲಿ ಕೆಲಸ ಮಾಡ್ತಾರೆ ಮಲ್ಲಮ್ಮ ಅವರ ವಿಡಿಯೋಗಳನ್ನ ಮಾಡೋದು ಹಾಗೆ ಅವರ ಸೋಷಿಯಲ್ ಮೀಡಿಯಾ ಅಕೌಂಟ್ ಕ್ರಿಯೇಟ್ ಮಾಡಿರೋದು ಕಿರುತೆರೆ ನಟ ಮನೋಜ್ ಕುಮಾರ್ ಸ್ನೇಹಿತರೆ ಸರ್ ಬೆಂಗಳೂರಿನಲ್ಲಿ ಒಂದು ಫ್ಯಾಷನ್ ಬೋಟಿಕ್ ನಲ್ಲಿ ಮಲ್ಲಮ್ಮ ಕೆಲಸ ಮಾಡ್ತಾ ಇದ್ರು ಗಳೊಂದಿಗೆ ಮಲ್ಲಮ್ಮ ಮಾತನಾಡುವಂತ ಸ್ಟೈಲ್ ಆಗಿರಬಹುದು ಪಂಚ್ ಡೈಲಾಗ್ ಮನೋಜ್ ಅವರ ಗಮನ ಸೆಳೆಯುತ್ತೆ ಆ ಬಳಿಕ ಮನೋಜ್ ಅವರು ಮಲ್ಲಮ್ಮ ಟಾಕ್ಸ್ ಅನ್ನುವಂತ ಒಂದು ಇನ್ಸ್ಟಾಗ್ರಾಮ್ ಅಕೌಂಟ್ ಅನ್ನ ಕ್ರಿಯೇಟ್ ಮಾಡ್ತಾರೆ ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ ಆಗಿರುವಂತಹ ಮಲ್ಲಮ್ಮ ಎರಡು ಗಂಡು ಮಕ್ಕಳ ತಾಯಿ ಕೂಡ ಹೌದು ಮಲ್ಲಮ್ಮ ತಮ್ಮದೇ ಆದಂತಹ ಇನ್ಸ್ಟಾಗ್ರಾಮ್ ಹಾಗೆ ಯೂಟ್ಯೂಬ್ ಚಾನೆಲ್ ಅನ್ನ ಕೂಡ ಹೊಂದಿದ್ದಾರೆ ಸ್ನೇಹಿತರೆ ಇನ್ಸ್ಟಾಗ್ರಾಮ್ ನಲ್ಲಿ ಒಂದು ಒಂದು ಲಕ್ಷದ ಅರವತ್ತೊಂಬತ್ತು ಸಾವಿರ ಫಾಲೋವರ್ಸ್ ಇದ್ದಾರೆ ಯೂಟ್ಯೂಬ್ನಲ್ಲಿ ನಲ್ಲಿ ಹದಿನಾರು ಸಾವಿರ ಫಾಲೋವರ್ಸ್ ಇದ್ದಾರೆ ಸೊ ಮಲ್ಲಮ್ಮ ಅವರು ಇದೀಗ ಬಿಗ್ ಬಾಸ್ ಜನರಿಗೆ ಆಶ್ಚರ್ಯ ಕೂಡ ಮೂಡಿಸಿದೆ ಯಾಕಂತಂದ್ರೆ ಸೋಷಿಯಲ್ ಮೀಡಿಯಾ ಅಂತ ಬಂದಾಗ ಬೇರೆ ಬೇರೆ ವೈರಲ್ ಸ್ಟಾರ್ಗಳ ಗಳ ಹೆಸರುಗಳು ಕೇಳಿ ಬರ್ತಾ ಇತ್ತು ಆದರೆ ಮಾತಿನ ಮಲ್ಲಿ ಮಲ್ಲಮ್ಮ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಡ್ತಾರೆ ಅನ್ನುವಂತ ಲೆಕ್ಕಾಚಾರ ಸಾಕಷ್ಟು ಮಂದಿ ಮಾಡೇ ಇರಲಿಲ್ಲ ಸೊ ಮಲ್ಲಮ್ಮ ಇನ್ಸ್ಟಾಗ್ರಾಮ್ ಅಲ್ಲಿ ಬೇರೆ ವಿಡಿಯೋಸ್ಗಳ ಬಗ್ಗೆ ಕಮೆಂಟ್ ಕೊಡುವಂತದಾಗಿರ್ಬೋದು ಕುರ್ಫಿ ಜಾವದ್ ಹಾಕುವಂತಹ ಬಟ್ಟೆ ಆಗಿರ್ಬೋದು ಅಥವಾ ತೋಬಾ ತೋಬಾ ಡಾನ್ಸ್ ಆಗಿರ್ಬೋದು ಹೀಗೆ ಯಾವುದೇ ಒಂದು ಕಂಟೆಂಟ್ ವೈರಲ್ ಆಯ್ತು ಅಂತಂದ್ರು ಕೂಡ ಮಲ್ಲಮ್ಮ ಅವ್ರದೇ ಸ್ಟೈಲ್ ಅಲ್ಲಿ ಅಭಿಪ್ರಾಯವನ್ನ ಕೊಡ್ತಾ ಇದ್ರು ಇದು ಸಾಕಷ್ಟು ಜನರಿಗೆ ಇಷ್ಟ ಆಗ್ತಾ ಇತ್ತು ಸ್ನೇಹಿತರೆ ಸೊ ಇದೀಗ ಬಿಗ್ ಬಾಸ್ ಮನೆಗೆ ಬಂದಿರುವಂತಹ ಮಲ್ಲಮ್ಮ ವಾರಕ್ಕೆ ಎಷ್ಟು ಸಂಭಾವನೆಯನ್ನ ಪಡಿತಾರೆ ಸೊ ಕಡಿಮೆನ ಹೆಚ್ಚ ಸೊ ಇನ್ಸ್ಟಾಗ್ರಾಮ್ ಫಾಲೋವರ್ಸ್ ಅನ್ನ ನೋಡಿ ಏನಾದರೂ ಕೊಡ್ತಾರ ಏನು ಎತ್ತ ಅನ್ನುವಂತ ಕ್ಯಾಲ್ಕುಲೇಷನ್ ಅನ್ನ ಜನ ಮಾಡ್ತಾ ಇದಾರೆ ಮಲ್ಲಮ್ಮ ಅವರು โビッグบอสಗೆ ಬಂದಿದ್ದಾರೆ ಸೋ ವಾರಕ್ಕೆ ಐದು ಸಾವಿರ ಅಥವಾ ಹತ್ತು ಸಾವಿರ ರೂಪಾಯಿ ಸಂಭಾವನೆಯನ್ನ ಪಡೆಯುತ್ತಿರಬಹುದು ಅನ್ನುವಂತ ಒಂದು ಅಂದಾಜನ್ನ ಮಾಡಲು ಇದೆ ಸ್ನೇಹಿತರೆ ಸೊ ಮಲ್ಲಮ್ಮ ಬಿಗ್ ಬಾಸ್ ಪ್ರೇಕ್ಷಕರ ಮನ ಗೆಲ್ತಾರ ಎಷ್ಟು ವಾರಗಳ ಕಾಲ ಬಿಗ್ ಬಾಸ್ ಮನೆಯಲ್ಲಿ ಉಳಿಬಹುದು ಯಾವ ರೀತಿಯಾಗಿ ಹೊಂದ್ಕೊಳ್ತಾರೆ ಯಾಕಂತಂದ್ರೆ ಕಿಚ್ಚ ಸುದೀಪ್ ಅವರಿಗೆ ವೇದಿಕೆಯಲ್ಲೇ ಹೇಳಿದ್ದಾರೆ ಸೊ ಬಿಗ್ ಬಾಸ್ ಅಂದ್ರೆ ಏನು ಅಂತ ಹೇಳಿದ್ರೆ ಸೊ ಹೋಗಿ ಆಟ ಆಡುವಂಥದ್ದು ಅಂತ ಹೇಳ್ಕೊಂಡು ಎಲಿಮಿನೇಷನ್ ಟಾಸ್ಕ್ ಅದೇನಾದರೂ ಗೊತ್ತಿದೆಯಾ ಅಂತ ಹೇಳಿದ್ರೆ ನೀವು ಹೇಳ್ಕೊಡ್ಬೇಕು ಅಂತ ಹೇಳ್ತಾರೆ ಸೊ ಸರಿ ಬಿಗ್ ಬಾಸ್ ಮನೆಗ್ ಒಳಗೆ ಹೋದ್ಮೇಲೆ ಏನ್ ಮಾಡ್ತೀರಾ ಅಂತ ಕೇಳಿದ್ರೆ ಜಗಳ ಅನ್ನುವಂಥದ್ದನ್ನು ಹೇಳಿದ್ದಾರೆ ಸೊ ಬಿಗ್ ಬಾಸ್ ಮನೆಯಲ್ಲಿ ಬೇರೆ ಕಂಟೆಸ್ಟೆಂಟ್ ಗಳ ಜೊತೆಗೆ ಮಲ್ಲಮ್ಮ ಯಾವ ರೀತಿಯಾಗಿ ಹೊಂದ್ಕೊಳ್ತಾರೆ ಅನ್ನುವಂಥದ್ದು ಕಾದು ನೋಡಬೇಕು ಒಟ್ಟಾರೆಯಾಗಿ ಮಲ್ಲಮ್ಮ ಅವರಿಗೆ ಬಿಗ್ ಬಾಸ್ ಸಂಭಾವನೆ ಅಂತ ಬಂದಾಗ ಸುಮಾರು ವಾರಕ್ಕೆ ಹತ್ತು ಸಾವಿರ ಇರಬಹುದು ಅನ್ನುವಂಥ ಕ್ಯಾಲ್ಕುಲೇಷನ್ ಅನ್ನ ಜನ ಮಾಡ್ತಾ ಇದ್ದಾರೆ ಇದು ವಾಹಿನಿಯಾಗ್ಲಿ ಅಥವಾ ಯಾವುದೇ ಕಲರ್ಸ್ ಕನ್ನಡ ಆಗ್ಲಿ ಅಥವಾ ಕಿಚ್ಚ ಸುದೀಪ್ ಆಗಲಿ ಯಾರೂ ಕೂಡ ಇದರ ಬಗ್ಗೆ ಕ್ಲಾರಿಟಿಯನ್ನ ಕೊಟ್ಟಿಲ್ಲ ಇದು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಿರುವಂತ ಮಲ್ಲಮ್ಮ ಅವರ ಸಂಭಾವನೆ ಸ್ನೇಹಿತರೆ ಕೆಲವೊಂದಷ್ಟು ಜನ ಐವತ್ತು ಸಾವಿರ ಅಂತ ಹೇಳ್ತಾ ಇದ್ದಾರೆ ಬಟ್ ಇದು ಸೆಲೆಬ್ರಿಟಿಗಳಾಗಿರ್ಬೋದು ಅಥವಾ ಅವರ ಒಂದು ಇನ್ಸ್ಟಾಗ್ರಾಮ್ ಫಾಲೋವರ್ಸ್ ಆಗಿರ್ಬೋದು ಅಥವಾ ಪಬ್ಲಿಸಿಟಿ ಆಗಿರ್ಬೋದು ಇದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ಸೊ ಒಟ್ಟಾರೆಯಾಗಿ ಈಗ ಮಲ್ಲಮ್ಮ ಅವರು ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ ಸೊ ಮಲ್ಲಮ್ಮ ಯಾವ ರೀತಿಯಾಗಿ ಆಟವನ್ನು ಆಡ್ತಾರೆ ಸೊ ಸ್ನೇಹಿತರೆ ಮಲ್ಲಮ್ಮ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅದನ್ನ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ ನಮ್ಮ ಚಾನೆಲ್ ಅನ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ